ಮೇಷ್ಟ್ರೆ ನಮಸ್ಕಾರ.
ಓ ನಮಸ್ಕಾರ ಸಿದ್ಲಿಂಗು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಓ ನಿನಗೂ ಮತ್ತೆ ನಿಮ್ ಕುಟುಂಬದವ್ರು ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಪ್ಪ.
ಧನ್ಯವಾದಗಳು ನಿಮಗೂ ಕೂಡ. ನಾನು ಒಂದು ಪ್ರಶ್ನೆ ಕೇಳೋಣ ಅಂತ ಬಂದೆ.
ಏನ್ ಪ್ರಶ್ನೆ ಮಾರಾಯ?
ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನು?
ಅಯ್ಯೋ, ಅದಕ್ಕೆ ಏನಪ್ಪ, ಬೇಕಾದಷ್ಟಿದೆ ಕಣೋ.
ಹೇಳಿ.
ಈ ಸಂಕ್ರಾಂತಿ ಅನ್ನೋದೇ ಒಂದು ವಿಶೇಷ. ಏನಪ್ಪಾ ಅಂದ್ರೆ ಇದಕ್ಕೆ ಒಂದು ಪುರಾಣದ ಹಿನ್ನೆಲೆ ಇದೆ.
ಹೌದಾ?
ಸಂಕ್ರಾಂತಿ ಅಂದ್ರೆ ಒಂದು ದೇವಿ ಹೆಸರು. ಹಿಂದೆ ಶಂಕರಾಸುರ ಅಂತ ಒಬ್ಬ ರಾಕ್ಷಸ ಇದ್ದ.
ಓ ಹೌದಾ?
ಅವನು ಸಂಹಾರ ಮಾಡಕ್ಕೆ ಈ ಸೂರ್ಯನ ಅಂಶದಿಂದ ಹುಟ್ಟಿದಂತವಳೆ ಈ ಸಂಕ್ರಾಂತಿ.
ಓ ಸರಿ ಸರಿ.
ಅವಳು ಶಂಕರಾಸುರನನ್ನ ವಧೆ ಮಾಡೋದ್ರಿಂದ ಈ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಿದೀವಿ.
ಸರಿ ಸರಿ. ಆಮೇಲೆ ಈ ಅಚ್ಚು ಮಾಡಿದಾರಲ್ಲ, ಈ ಅಚ್ಚು ಮತ್ತೆ ಈ ಎಳ್ಳು ಬೆಲ್ಲ, ಇದರ ವಿಶೇಷತೆ ಹೇಳಿ ನೋಡೋಣ.
<laughs> ಈಗ ಚಳಿಗಾಲ ಕಳೆದು ನಾವು ಇನ್ನೊಂದು ಇದಕ್ಕೆ ಮಾಸ, ಧನುರ್ಮಾಸ ಮುಗಿಸಿ ಇನ್ನೊಂದು ಹೊಸ ಮಾಸಕ್ಕೆ ನಾವು ಪ್ರವೇಶವನ್ನು ಪಡೀತಾ ಇದ್ದೀವಿ.
ಮಾಸ,
ಹಾಗಾಗಿ ನಮ್ಮ ದೇಹದ ತ್ವಚೆ ಇದೆಯಲ್ಲ, ಈ ಚರ್ಮ, ಈ ಚರ್ಮ ಎಲ್ಲ ಸುಕ್ಕಟ್ಟಕ್ಕೆ ಶುರುವಾಗುತ್ತೆ ಏನೋ. ಹಾಗಾಗಿ ಈ ಏನು ಎಳ್ಳು ಬೆಲ್ಲದಲ್ಲಿ ಇರ್ತಕ್ಕಂತಹ ಎಣ್ಣೆ ಅಂಶ ಇದೆಯಲ್ಲ, ಅದು ದೇಹಕ್ಕೆ ಪುಷ್ಟಿಯನ್ನ ಕೊಡುತ್ತೆ. ಮತ್ತೆ ಈ ತ್ವಚೆಯನ್ನ ಮೃದುವಾಗಿ ಚೆನ್ನಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಈ ಎಳ್ಳು ಬೆಲ್ಲ ಮಾಡಿ ತಿನ್ನೋದೆಲ್ಲರೂ.
ಹೌದಾ?
ಆಮೇಲೆ ಇನ್ನೊಂದು ವಿಶೇಷ ಏನ್ ಗೊತ್ತಾ?
ಏನು?
ಈ ಎಳ್ಳು ಬೆಲ್ಲ ಬೀರ್ತೀವಿ ಅಂತ ಎಲ್ರ ಮನೆಗೂ ಹೋಗ್ತಾರೆ ಗೊತ್ತಾ?
ಹೌದು, ಬೀಳ್ತಾರೆ.
ಅದೇನಕ್ಕೆ?
ಏನಕ್ಕೆ ಅದು?
ಪರಸ್ಪರ ಸಂಬಂಧಗಳನ್ನ ವೃದ್ಧಿ ಮಾಡ್ಕೊಳಕ್ಕೆ.
ಓ ಹಾಗೆ.
ಒಬ್ರ ಸಂತೋಷವನ್ನ ಇನ್ನೊಬ್ರು ಹಂಚ್ಕೊಳ್ಳಿಕ್ಕೆ ಎಳ್ಳು ಬೆಲ್ಲ ಕಬ್ಬು ಎಲ್ಲ ತಗೊಂಡು ಹೋಗಿ ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೊಂಡ್ ಬರ್ತಾರೆ. ದೊಡ್ಡ ದೊಡ್ಡವರಿಂದನೂ ಬೇರೆಯವ್ರ ಮನೇಲಿ ಇರ್ತಕ್ಕಂತ ದೊಡ್ಡ ವ್ಯಕ್ತಿಗಳಿಂದ ಇದನ್ನ ಆಶೀರ್ವಾದ ಪಡ್ಕೊಂಡ್ ಬಂದು ಅವರು
ಇದ್ ಮಾಡ್ತಾರೆ.
ಎಳ್ಳು ಬೆಲ್ಲ ಬೀರ್ತೀವಿ ಅಂತ ಮಾಡ್ತಾರೆ, ಅದನ್ನ ತಿಂತಾರೆ. ತಿಂದ್ರೆ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೇದು. ಹಾಗಾಗಿ ಈ ಸಂಪ್ರದಾಯಗಳೆಲ್ಲ ಅದ್ರ ಜೊತೆ ಪ್ರತಿಯೊಂದು ನೋಡಿ, ಎಳ್ಳು ಬೆಲ್ಲ, ಆಮೇಲೆ ಅವರೆಕಾಯಿ, ಗೆಣಸು, ಇವೆಲ್ಲ ನಮ್ಮ ದೇಹಕ್ಕೆ ಪುಷ್ಟಿಯನ್ನ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನ ವರ್ಧಿಸುತ್ತೆ.
ಅವರೆಕಾಯಿ, ಗೆಣಸು, ಕಡಲೆಕಾಯಿ ಬೀಜ ಎಲ್ಲ.
ಹಾಗಾಗಿ ಈ ಸಂಕ್ರಾಂತಿ ಹಬ್ಬವನ್ನ ಹಬ್ಬದಲ್ಲೇ ವಿಶೇಷವಾಗಿ ಇವನ್ನೆಲ್ಲ ತಿನ್ನೋದು, ಬೇರೆ ಹಬ್ಬದಲ್ಲಿ ತಿನ್ನೋಲ್ಲ.
ಆಚರಿಸೋದು. ತಿನ್ನಕ್ಕಾಗಲ್ಲ ಬೇರೆ ಹಬ್ಬದಲ್ಲಿ. ಹೌದು.
ಏನೋ ಗಣೇಶನ ಹಬ್ಬದಲ್ಲಿ ಕಡುಬೇ ಮಾಡ್ತಾರೆ. ಯಾಕೆ ಹೇಳು? ಅದ್ರ ವಿಶೇಷ ಅವಾಗ ಅದ್ರ ವಿಶೇಷತೆ, ಇವಾಗ ಇದು ವಿಶೇಷ.
ಅದೇ ವಿಶೇಷನೇ ಬೇರೆ. ಹೌದು.
ಇದೆಲ್ಲ ಆಯ್ತು. ಈ ಸಂಜೆ ಕಿಚ್ಚಾಯಿಸ್ತಾರಲ್ಲ, ಅದರ ವಿಶೇಷತೆ ಏನು?
ಇದು ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಸಂಕ್ರಾಂತಮ್ಮನ್ ಪೂಜೆ ಮಾಡೋದು. ನಮ್ಮ ಹಳ್ಳಿಗಳೆಲ್ಲ ಹಂಗೇನೆ. ನಾವೇನ್ ಸಂಕ್ರಾಂತಿ ಅಂತ ನಾವೆಲ್ಲ ಓದ್ದೋರು ಬರಹಗಾರರೆಲ್ಲ ಸಂಕ್ರಾಂತಿ ಅಂತ ಅಷ್ಟೇ ಅನ್ಕೋತೀವಿ. ಆದ್ರೆ ಇದು ವಿಶೇಷವಾಗಿ ರೈತರ ಹಬ್ಬ, ಜಾನುವಾರುಗಳ ಹಬ್ಬ. ಅಂದ್ರೆ ಹಸು ಕರು ಎಲ್ಲ ಹೇಳ್ತೀನಿ.
ಏನಕ್ಕೆ ಮಾಡ್ತಾರೆ ಅದು? ಸರಿ.
ಅದು ಎಲ್ಲ ದುಡಿಮೆ ಮಾಡಿ ಎಲ್ಲ ರಾಶಿಗಳನ್ನ ಬೆಳೆದ ಬೆಳೆಗಳನ್ನೆಲ್ಲ ಮೆದೆ ಹಾಕಿರ್ತಾರೆ, ಒಟ್ಟಿರ್ತಾರೆ, ಬಣವೆ ಮಾಡಿರ್ತಾರೆ. ಅದನ್ನೆಲ್ಲ ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಸಂಕ್ರಾಂತಮ್ಮನ್ ಪೂಜೆ ಮಾಡುವಾಗ ಈ ವಿಶೇಷವಾಗಿ ದನಕರುಗಳನ್ನ ಆ ಮೈಕೈ ಎಲ್ಲ ತೊಳೆದು ಅದಕ್ಕೆ ಅಲಂಕಾರ ಮಾಡಿ ಕೊಂಬುಗಳಿಗೆಲ್ಲ ಬಣ್ಣ ಕಟ್ಟಿ ಏನೋ ಬಣ್ಣ ಬಳ್ದು ಸಿಂಗಾರ ಮಾಡಿ ಎಲ್ಲಾನು ಮಾಡಿ ಆ ಸಂಕ್ರಾಂತಮ್ಮನ ಎಲ್ಲಿ ಒಂದ್ ಮೂರ್ತಿ ಮಾಡಿರ್ತಾರೆ.
ಸಿಂಗಾರ ಮಾಡಿ. ಹೌದು.
ಒಂದು ಕೊಳದ ಹತ್ರನೋ ಅಥವಾ ಒಂದು ಪುಷ್ಕರಣಿ ಹತ್ರನೋ ಊರಿನ ಆಚೆಯಲ್ಲಿ ಅದನ್ನ ಮಾಡಿ ಅಲ್ಲಿಂದ ತಗೊಂಬರೋದಿಕ್ಕೆ ಕಿಚ್ಚಾಯಿಸೋದಿಕ್ಕೆ ಮಧ್ಯ ರಸ್ತೆಯ ಮಧ್ಯದಲ್ಲಿ ಹುಲ್ಲನ್ನ ಹಾಕಿ ಹಾಕಿ ಎಲ್ಲ ಮಾಡಿರ್ತಾರೆ. ಅದು ಏನಪ್ಪಾ ಅಂತಂದ್ರೆ ಈ ದ್ವೇಷ ಅಸೂಯೆಗಳನ್ನ ಈ ಬೆಂಕಿಯಿಂದ ಸುಡುವಂತದ್ದು.
ಸರಿ ಸರಿ.
ಆಯಿಸ್ದಾಗ ಏನಾಗುತ್ತೆ, ಕಿಚ್ಚಾಯಿಸ್ತಾರೆ ಅಂದ್ರೆ ಹಸುಗಳನ್ನ ಆ ಬೆಂಕಿ ಇದ್ರ ಮಧ್ಯದಿಂದ ಆರಿಸ್ತಾರಲ್ಲ, ಆರಿಸುವಾಗ ಆ ಇದ್ರಲ್ಲಿ ಇರ್ತಕ್ಕಂತ ಯಾವ್ದು ಜಾನುವಾರುಗಳಲ್ಲಿ ಹಸು ಕರುಗಳಲ್ಲಿ ಇರ್ತಕ್ಕಂತ ಕೆಟ್ಟ ರೋಗಗಳೇನಾದ್ರು ಇದ್ರೆ ಬೆಂಕಿಯಲ್ಲಿ ಸುಟ್ಟು ನಾಶವಾಗ್ಲಿ ಅನ್ನೋ ಉದ್ದೇಶದಿಂದ ಅದನ್ನ ಕಿಚ್ಚಾಯಿಸ್ಕೊಂಡ್ ಬರ್ತಾರೆ.
ಎಲ್ಲ
ಕಿಚ್ಚಾಯಿಸ್ಕೊಂಡ್ ಬಂದದ್ದಷ್ಟೇ ಅಲ್ಲ, ಆ ಕಿಚ್ಚಾಯಿಸ್ಕೊಂಡ್ ಬಂದಂತ ಹಸುಗಳನ್ನ ಮನೆ ಬಾಗಿಲಲ್ಲಿ ನಿಲ್ಸ್ಕೊಂಡು ಅದಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಅದ್ರ ಪಾದಗಳೆಲ್ಲ ತೊಳೆದು ಅದಕ್ಕೆ ಆರತಿ ಮಾಡಿ ಅವತ್ತು ಮಾಡಿದಂತಹ ಭಕ್ಷ್ಯ ಭೋಜ್ಯಗಳನ್ನ ಮನೆಯಲ್ಲಿ ಎಲ್ಲ ಮಾಡಿದಂತಹ ಎಲ್ಲವನ್ನು ಬಾಳೆ ಎಲೆಯಲ್ಲಿ ಇಟ್ಟು ಆ ಹಸು ತಿನ್ನಿಸ್ತಾರೆ, ಆ ದನಗಳಿಗೆ ತಿನ್ನಿಸ್ತಾರೆ.
ಎಲ್ಲ ಮನೆಯಲ್ಲಿ
ತಿನ್ಸಾದ್ಮೇಲೆ ಅವನ್ನ ತಗೊಂಡೋಗ್ ಕಟ್ತಾರೆ. ಹೀಗೆ ಆ ಯಾವ್ದು ಜಾನುವಾರುಗಳನ್ನ ಆರಾಧನೆ ಮಾಡೋ ಮೂಲಕ ನಮ್ಮ ಹಿರಿಯರು ಅದನ್ನ ಪಾಲಿಸ್ಕೊಂಡ್ ಬಂದಿದ್ದಾರೆ. ಇದೇ ವಿಶೇಷವಾದ ಸಂಕ್ರಾಂತಿ ಹಬ್ಬ.
ಧನ್ಯವಾದಗಳು ಮೇಷ್ಟ್ರೆ, ನಮಗೆಲ್ಲ ಒಳ್ಳೆಯ ಸಂಕ್ರಾಂತಿಯ ವಿಶೇಷಗಳನ್ನು ತಿಳಿಸಿದ್ದೀರಾ. ಧನ್ಯವಾದಗಳು.